ಏನನ್ನು ಸೂಚಿಸುತ್ತೆ ಅಂದ್ರೆ ಪ್ರಾಸ್ಪರಿಟಿ, ಅಂದ್ರೆ ಸಮೃದ್ಧಿಯನ್ನ, ಎಲ್ಲ ರೀತಿಯಿಂದನೂ ಸಮೃದ್ಧಿ ಆಗ್ಲಿ, ಬೆಳವಣಿಗೆ ಆಗ್ಲಿ ಅಂತ ಹೇಳಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ಇವತ್ತು ನವರಾತ್ರಿಯ 5ನೇ ದಿವಸ. ಸೊ 5ನೇ ದಿವಸದಂದು ನಾನು ದೇವಿ ಬಗ್ಗೆ ಒಂದು ಸಾಂಗ್ ಹೇಳೋಣ ಅನ್ಕೋತಾ ಇದ್ದೀನಿ. 5ನೇ ದಿವಸ ಸ್ಕಂದ ಮಾತಾ ದೇವಿ ಬಗ್ಗೆ, ಅಂದ್ರೆ ಸ್ಕಂದ ಮಾತಾ ಅಂತ ಹೇಳ್ತಾರೆ, ಸ್ಕಂದ ಮಾತಾ ರೂಪ ತೋರಿಸುತ್ತೆ. ಕಲರ್ ಬಂದ್ಬಿಟ್ಟು ಗ್ರೀನ್ ಆಗಿರುತ್ತೆ. ಸೊ ಗ್ರೀನ್ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಆ ದೇವಿ ಸ್ಕಂದ ಮಾತಾ ಎಲ್ಲ ರೀತಿಯಿಂದ ಬೆಳವಣಿಗೆಯನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತೀನಿ. ಹ್ಯಾಪಿ ನವರಾತ್ರಿ ಎಲ್ಲರಿಗೂ, 5ನೇ ದಿವಸದ ನವರಾತ್ರಿ. ಇವತ್ತಿನ ಲಾಗಲ್ಲಿ ನಾನು Durga Shakti ಮೂವಿಯಿಂದ ಒಂದು ಸಾಂಗ್ ಹೇಳ್ತಾ ಇದ್ದೀನಿ. ಅದು om shakthi jaya shakti ಅಂತ ಹೇಳಿ. ಸೊ ಇದನ್ನ ಹಾಡಿದವರು KS ಚಿತ್ರ ಅವರು, ಮತ್ತೆ ಕಾಂಪೋಸ್ ಮಾಡಿದವರು rajesh ramanath ಅಂತ ಹೇಳಿ. ಸೊ ಇವತ್ತಿನ ಲಾಗಲ್ಲಿ ನಾನು ಇದನ್ನ ಹಾಡ್ತಾ ಇದ್ದೀನಿ. ಆ ಆ Om Shakthi Jaya Shakti ಜಯ ಜಯ ದಿಂದಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ ಭರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ ಸ್ತ್ರೀಯ ಬಲೆ ಕಣ್ಣೀರಲೆ ಜಲಪಾತ ತುಂಬೋಗಿದೆ, ಕಲ್ಲದೇನು ಕರಗಿಸಿ ಬಾ ಜೀವದ ಸಂಜೀವಿನಿ ಬಾರೇ ಜಗದಂಬೆ ಜಗವೇ ನಿನದಾಂಬೆ ದುಷ್ಟಪರ ತಡೆ ರುದ್ರಾಂಬೆ ಜಗದಂಬೆ ಜಗವೇ ನಿನದಾಂಬೆ ದುಷ್ಟಪರ ತಡೆವೆ ರುದ್ರಾಂಬೆ. Om Shakthi Jaya Shakti ಜಯ ಜಯ ದಿಂದಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ ಭರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ ಅಜ್ಞಾನದ ನೆನಪಳಿಸು ವಿಜ್ಞಾನದ ಕನಸಳಿಸು ಸುಜ್ಞಾನದ ಬೋಧೆ ನೀನು ಪಾಪ ಹರಣಿಸು ರುದ್ರ ಚಮಕ ಗಮಕ ತಿಳಿಯದು ಜಗದ ಬೆಳಕು ಸೂರ್ಯನಂತೆ ಅವನ ಬೆಳಕು ನೀನೆಯಂತೆ ತಾರೆ ಗ್ರಹಗಳೆಲ್ಲ ನಿನ್ನ ಗ್ರಹ ಪ್ರವೇಶ ವಸ್ತುವಂತೆ ಕರೆ ನಿನಗೆ ಚಂಡಿ ಮೊರೆಯುದು ಚಾಮುಂಡಿ ಕಲ್ಲೊಳಗೆ ನೀರಿಡುವೆ ಕಲು ಮನಸ್ಸನ್ನು ಕರಗಿಸುತ್ತಾ ಬಾ ಜಗದಂಬೆ ಜಗವೇ ನಿನದಾಂಬೆ ದುಷ್ಟಪರ ತಡೆಯ ರುದ್ರಾಂಬೆ ಜಗದಂಬೆ ಜಗವೇ ನಿನದಾಂಬೆ ದುಷ್ಟಪರ ತಡೆಯ ರುದ್ರಾಂಬೆ. Om Shakthi Jaya Shakti ಜಯ ಜಯ ದಿಂದಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ ಭರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ ಭಕ್ತರ ಬೆನ್ನಲ್ಲಿ ನೀ ಆಂತರ್ಯದ ಹಾಲುಣಿಸು ಮನ್ನಿಸಿ ಮಡಿಲಲ್ಲಿರಿಸು ಆಲಸ್ಯದ ಹಾಸ್ಯ ಬಿಟ್ಟು ಅಮ್ಮನಂತೆ ನಡೆದುಕೋ ಮನಸ್ಸು ಹಿಡಿತ ತಪ್ಪಿತು, ಬೆಳಕು ಹರಿದು ಬರುವ ಮುಂಚೆ, ಬೆಳದಿಂಗಳ ಸರಿಯುವ ಮುಂಚೆ, ಆರ್ಭಟಿಸುವ ಅಂತರಾತ್ಮ ಮಾಯವಾಗಲೆಂದುಕು. ಆತ್ಮಳು ನೀನೇ, ಪರಮಾತ್ಮಳು ನೀನೇ, ಸೋತಿರುವೆ ನೆನೆ ನೆನೆದು ರಾಕ್ಷಸ ಪಡೆಯದೆ ಬಗೆದು ಬಾ ಜಗದಂಬೆ ಜಗವೇ ನಿನದಾಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ. ಜಗದಂಬೆ ಜಗವೇ ನಿನದಾಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ. ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ದಿಂದಿಮ ಶಕ್ತಿ, ಭಕ್ತಿಯ ಕಣ್ಣಲ್ಲಿ ನೀ ಭರಶಕ್ತಿ ಸುರಶಕ್ತಿ ತತ್ಪರ ಪರ ಪರಾಶಕ್ತಿ, ಭಕ್ತರ ಬೆನ್ನಲ್ಲಿ ನೀ. ಸ್ತ್ರೀಯ ಬಲೆ ಕಣ್ಣೀರಲಿ ಜಲಪಾತ ತುಂಬೋಗಿದೆ, ಕಲ್ಲದೆಯನ್ನು ಕರಗಿಸಿ ಬಾ ಜೀವದ ಸಂಜೀವಿನಿ ಬಾರೇ. ಜಗದಂಬೆ ಜಗವೇ ನಿನದಾಂಬೆ, ದುಷ್ಟಪರ ತಡೆಯ ರುದ್ರಾಂಬೆ. ಜಗದಂಬೆ ಜಗವೇ ನಿನದಾಂಬೆ, ದುಷ್ಟಪರ ತಡೆಯ ರುದ್ರಾಂಬೆ. ನೋಡಿ ಹೆಂಗಿತ್ತು ಸಾಂಗ್ ಅಂತಾಳೆ. ಆದ್ರೆ ಸ್ವಲ್ಪ ಹೈ ಪಿಚ್ಚು ತುಂಬಾ ಇದು ಬೇಕಾಗತ್ತೆ ಇದಕ್ಕೆ ಸಾಂಗ್ ಹಾಡೋದಕ್ಕೆ. ಏನಾದ್ರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಈ ಸಾಂಗ್ ಹೆಂಗಿತ್ತು ಅಂತ ಹೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗೋಣ.